ಓಂ ನಮಃ ಶಿವಾಯ. ವೀಕ್ಷಕರೇ, ಇವತ್ತು ಅತ್ಯಂತ ವಿಶೇಷವಾದ ಶಕ್ತಿ ಇರುವ ಮಂತ್ರ ಪರಿಚಯ ಮಾಡಿಸ್ಕೊಡ್ತೇನೆ. ಇದು ವಾಮಾಚಾರ ನಿವಾರಣೆಯ ಮಂತ್ರ, ಆದಿಶಕ್ತಿಯ ಮಹಾಶಕ್ತಿಯುತ ಮಂತ್ರ. ನೋಡಿ, ಶ್ರೀ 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 ಆದಿಶಂಕರಾಚಾರ್ಯರು ತಿಳಿಸಿರ್ತಕ್ಕಂಥ ಮಂತ್ರ ಇದು. ಕಲಿಗಾಲ, ಈಗ ಕಲಿಗಾಲದಲ್ಲಿ ಎಲ್ಲಿ ನೋಡಿದ್ರು ಮಾಟ ಮಂತ್ರ. ನೀವು ಸುಮ್ಮನೆ ಹೊರಗಡೆ ಹೋಗಿ ಬನ್ನಿ, ಅಮಾವಾಸ್ಯೆ ದಿನ ಆಗ್ಲಿ, ಹುಣ್ಣಿಮೆ ದಿನ ಆಗ್ಲಿ, ಭಾನುವಾರ ಆಗ್ಲಿ, ಗುರುವಾರ ಆಗ್ಲಿ, ಆ ನಿಂಬೆಹಣ್ಣುಗಳು ಬಿದ್ದಿರ್ತವೆ. ಯಾರೋ ಏನೋ ಮಾಡಿ ರೊಟ್ಟಿಯನ್ನು ಅನ್ನವನ್ನು ಇಟ್ಟಿರ್ತಾರೆ. ಕುಂಕುಮ, ನಿಂಬೆಹಣ್ಣು ಇದೆಲ್ಲ ಸರ್ವೇ ಸಾಮಾನ್ಯ. ಎಷ್ಟೋ ಜನ ನಿಮ್ಮ ಮನೆ ಮುಂದೆ, ಅಂಗಳದಲ್ಲಿ, ಹೊಸ್ತಿಲ್ ಮುಂದೆ ತಂದಿಟ್ಟಿರ್ತಾರೆ. ನಿಮಗೆ ಭಯ ಆಗ್ಬೋದು, ಏನು ಭಯ ಪಡೋ ಅವಶ್ಯಕತೆ ಇಲ್ಲ. ಯಾಕೆಂದ್ರೆ ಕೊಲ್ಲುವ ರಾಕ್ಷಸನಿಗಿಂತ ಕಾಯುವ ದೇವರು ತುಂಬಾ ದೊಡ್ಡವನು. ನೋಡಿ, ಇಂಥ ಕಾಯುವಿಕೆಯ ಮಹಾಮಂತ್ರ, ಆದಿಶಕ್ತಿಯ ಶಕ್ತಿಯುತ ಮಂತ್ರವನ್ನ ಈಗ ತಿಳಿಸ್ತಾ ಇದ್ದೇನೆ. ಮಂತ್ರ ಹೇಗಿದೆಯಪ್ಪ ಅಂದ್ರೆ, ಓಂ ದದಾನಿ ದೀನೇಭ್ಯ ಶ್ರಿಯಮನಿಷಮಾಶಾನು ಸದೃಶೀ ಮಮಂದಂ ಸೌಂದರ್ಯ ಪ್ರಖರಮಕರಂದಂ ವಿಕಿರತಿ ತವಾಸ್ಮಿನ್ ಮಂದರಾಸ್ತಬಕ ಸುಭಗೆ ಯಾತು ಚರಣೆ ನಿಮಜ್ಜನ್ಮ ಜೀವಃ ಕರಣಚರಣಃ ಷಟ್ಚರಣತಾ. ನೋಡಿ, ಈ ಮಂತ್ರದ ಸಾರಾಂಶ ತಾತ್ಪರ್ಯ ಏನಂದ್ರೆ, ನೀವು ಅನ್ಯಥಾ ಶರಣಂ ನಾಸ್ತಿ ಅಂದ್ರೆ ತಾಯಿ ನೀನೇ ದಿಕ್ಕು, ನೀನೇ ದಾರಿ ಅಂತ ನಂಬಿಬಿಟ್ಟು ಆದಿಶಕ್ತಿಯ ಚರಣ, ನಿನ್ನಿಷ್ಟ, ಯಾವ ತಾಯಿಯನ್ನಾದ್ರೂ ನೆನ್ಸ್ಕೊಳ್ಳಿ. ಮೂಕಾಂಬಿಕೆಯನ್ನ ನೆನ್ಸ್ಕೋತೀರೋ, ಅನ್ನಪೂರ್ಣೇಶ್ವರಿಯನ್ನ ನೆನ್ಸ್ಕೋತೀರೋ, ಚಾಮುಂಡೇಶ್ವರಿ, ಮಹಾಲಕ್ಷ್ಮಿ, ಮಹಾಸರಸ್ವತಿ, ಯಾರನ್ ಬೇಕಾದ್ರೂ ನೆನೆಸ್ಕೊಳ್ಳಿ. ಮಹಾಗೌರಿ ಎಲ್ಲಾ ರೀತಿಯಿಂದಲೂ ನಿಮ್ಗೆ ಆಶೀರ್ವಾದ ಮಾಡ್ತಾಳೆ. ತಾಯಿಯ ಪಾದವನ್ನ ನೀವು ಧ್ಯಾನಿಸ್ತಾ ಇದ್ದೀರಾ. ಈ ಮಂತ್ರ ಮುಖೇನ ತಾಯಿಯ ಪಾದವನ್ನ ಧ್ಯಾನಿಸ್ತಾ ಇದ್ದೀರಾ. ನೋಡಿ, ತಾಯಿ ಈ ಎಲ್ಲಾ ಮಾಟ ಮಂತ್ರಗಳನ್ನ, ದುಷ್ಟ ಶಕ್ತಿಗಳನ್ನ ತುಳಿದು ಹಾಕಿಬಿಡಬಲ್ದು. ಆಕೆಯ ಅನುಗ್ರಹ, ಆಕೆಯ ಆಶೀರ್ವಾದ ನಿಮಗೆ ಸಿಕ್ಕರೆ ಸಾಕು, ಯಾರು ತಾನೇ ನಿಮಗೆ ವಾಮಾಚಾರ ಮಾಡಿಸ್ಬಲ್ರು.
ಅವ್ರು ಏನು ಮಾಡಿಸಿದ್ರು ಕೂಡ ನಿಮಗೆ ಇದು ದಿವ್ಯ ಶ್ರೀರಕ್ಷೆಯನ್ನ ಈ ಮಂತ್ರ ಕೊಡ್ತದೆ. ಸಂಪೂರ್ಣ ನಂಬಿಕೆಯಿಂದ ಈ ಮಂತ್ರವನ್ನ ಧ್ಯಾನಿಸೋದು ಕಲೀರಿ. ಧ್ಯಾನಿಸೋಕಾಗಿಲ್ಲ ಅಂದ್ರೆ ನಮ್ಮ ಈ Jyotishya JaiHo YouTube channel ಅಲ್ಲಿ ನಾಳೆ ನಾಳೆಯೇ ಈ ಮಂತ್ರ ಅಪ್ಲೋಡ್ ಆಗುತ್ತೆ. ಒಂದು ಹತ್ತು ನಿಮಿಷ ಹನ್ನೊಂದು ನಿಮಿಷ ಇರುತ್ತೆ. ನಿಮ್ಮ ಮನೆಯಲ್ಲಿ ಹಾಕಿ ಹಾಕಿ ಕೇಳಿ. ಜೋರಾಗಿ ಹಾಕೋದ್ರಿಂದ ನಿಮ್ಮ ಮನೆಯ ಮೂಲೆ ಮೂಲೆಯಲ್ಲಿರುವ ದುಷ್ಟ ಶಕ್ತಿಗಳ ಒಂದೇನು ಆ ಎಫೆಕ್ಟ್ ಇರುತ್ತೆ ಅದೆಲ್ಲ ಹೊರಗೆ ಹೋಗ್ಬಿಡುತ್ತೆ. ನಿತ್ಯವೂ ಹಾಕಿ, ನಿತ್ಯವೂ ಕೇಳಿ. ಸಮಯ ಹೇಳಲ್ಲ, ನಿಮ್ ಇಷ್ಟ. ನಿಮಗೆ ಯಾವಾಗ ನಿಮಗೆ ಫ್ರೀ ಟೈಮ್ ಸಿಗುತ್ತೋ ಅವಾಗ ಹಾಕಿ. ನೀವು ಕೆಲಸ ಮಾಡ್ತಿದ್ರು ಚಿಂತಿಲ್ಲ, ಅವಾಗ ಹಾಕೊಂಡು ಕೇಳಿ. ಬಟ್ ಸಂಪೂರ್ಣ ನಂಬಿಕೆ ಇಟ್ಟು ಕೇಳಿ. ಅನ್ಯಥಾ ಶರಣಂ ನಾಸ್ತಿ. ಮತ್ತೆ ಹೇಳ್ತೀನಿ, ತಾಯೇ ನೀನೇ ಕಾಪಾಡ್ಬೇಕು ಅಂತ ನಂಬಿಕೆ ಇಟ್ಕೊಂಡ್ಬಿಟ್ಟು ಈ ಮಂತ್ರವನ್ನ ಹಾಕಿ. ಅಕಸ್ಮಾತ್ ಈ ಮಂತ್ರವನ್ನು ಧ್ಯಾನ ಮಾಡಕ್ ನಮ್ಗೆ ಟೈಮ್ ಇದೆ ಅಪ್ಪ, ಧ್ಯಾನ ಮಾಡಕ್ಕೆ ಶಕ್ತಿ ಮನಸ್ಸು ಕೂಡ ಇದೆ ಅಂತ ಅಂದ್ರೆ ಒಂದ್ ಕೆಲಸ ಮಾಡಿ, ಕುಂಕುಮವನ್ನು ವಿಭೂತಿಯನ್ನು ಧರಿಸ್ಬಿಟ್ಟು ಗಂಧವನ್ನು ಧರಿಸ್ಬಿಟ್ಟು ನೀವು ಈ ಮಂತ್ರವನ್ನ ಧ್ಯಾನ ಮಾಡಿ. ಚಾಪೆ ಮೇಲ್ ಕೂತ್ಕೊಂಡ್ರೆ ಓಕೆ, ಮಣಿ ಮೇಲ್ ಕೂತ್ಕೊಂಡ್ರು ಓಕೆ. ಆಗಲ್ಲಪ್ಪ ಕೂತ್ಕೊಳಕ್ಕೆ ಕೆಳಗೆ ಅಂದ್ರೆ ನೀವು ಒಂದು ಕಟ್ಟಿಗೆಯ ಕುರ್ಚಿಯ ಮೇಲೆ ಕೂತ್ಕೊಂಡ್ಬಿಟ್ಟು ಈ ಧ್ಯಾನವನ್ನ ಮಾಡಿ. ನೋಡಿ, ಒಂದು ವಿಶೇಷ ಒಂದು ಸಂದರ್ಭವನ್ನು ವಿವರಣೆ ಕೊಡ್ತೇನೆ ನಾನಿಲ್ಲಿ. ಆ ಒಬ್ಬ ಮಹಿಳೆ, ಬೆಂಗಳೂರಿನಲ್ಲಿ ಮಹಿಳೆ ಆ ನನಗೆ ಫೋನ್ ಮಾಡಿದ್ರು. ಅವ್ರು ಆಲ್ಮೋಸ್ಟ್ ಬೆಡ್ ರಿಡನ್ ಇದ್ರು. ಆ ಆ ಮಹಿಳೆಗೆ ಧ್ಯಾನ ಅಂತೂ ಮಾಡ್ಲಿಕ್ಕೆ ಆಸ ಅದ್ರಲ್ಲಿ ಸಾಧ್ಯ ಇರ್ತಿರ್ಲಿಲ್ಲ. ನಾವು ಹೀಗೆ ಒಂದು ಮೊಬೈಲಲ್ಲಿ ಜೋರಾಗಿ ಹಾಕಿ ಇಡ್ಲಿಕ್ಕೆ ಹೇಳಿದೆ. ನಾನು ಹೇಳಿದೆ, ಮಲಗಿದಾಗಲೂ ಕೂಡ ಆ ಮಂತ್ರ ಆನ್ ಇರ್ಲಿ ಅಂತ ಹೇಳಿದ್ದೆ. ಮೆಲ್ಲಕ್ಕೆ ಹಾಕ್ಬಿಟ್ಟಿದ್ರು, ಸೌಂಡ್ ಮೆಲ್ಲಕ್ಕಿಟ್ಟು ಹಾಕಿ ಅವ್ರಿಗೆ ಕೇಳೋ ಹಾಗೆ. ನೋಡಿ, ಅವರ ಏನು ದೇಹದಲ್ಲಿ ಏನು ಈ ಮಾಟ ಮಂತ್ರ ಶಕ್ತಿಗಳ ದುಷ್ಟ ಶಕ್ತಿಗಳು ಏನಿದ್ದಾವೆ ಅವು ಅವ್ರ ಬಾಯಿಯಲ್ಲಿ ಹೇಗೆ ಒಂದು ಉಕ್ಕಡಗಾತ್ರಿಯಲ್ಲಿ ನೋಡಿರ್ಬೋದು ನೀವು, ದೆವ್ವಗಳು ಹೇಗೆ ಕೂಗಾಡ್ತವೆ ಅಂತ. ಹಾಗೆ ಅವರ ಬಾಯಿಯಿಂದನೇ ಕೂಗಾಡ್ಕೊಂತ ಹೇಳ್ತಾ ಇದ್ವು, ಈ ಮಂತ್ರವನ್ನ ಕೇಳ್ಬೇಡ, ಈ ಮಂತ್ರವನ್ನ ಕೇಳ್ಬೇಡ ಅಂತಂದೇಳಿ ಕೂಗಾಡ್ತಾನೆ ಇದ್ವು ಆ ದುಷ್ಟಶಕ್ತಿಗಳು ಅವರ ದೇಹದಲ್ಲಿ. ಆ ಅಂದ್ರೆ ಅವರು ಅವ್ರ ಬಾಯಲ್ಲೇ ಕೂಗೋದು. ಹೀಗೆ ಅವರೇ ನನಗೆ ಫೋನ್ ಮಾಡಿ ಹೇಳಿದ್ರು. ಅವರು ಮುಂದಿನ ಒಂದು ದಿನಮಾನಗಳಲ್ಲಿ ಒಂದು ಸಾಕಷ್ಟು ದಿನಗಳು ಕೇಳಿದ ನಂತರ ಅವರು ಆರಾಮಾಗಿ ವಾಕಿಂಗ್ ಮಾಡೋಕ್ಕೂ ಕೂಡ ಸಾಧ್ಯ ಆಯ್ತು. ಈಗ ಆರಾಮಾಗಿದ್ದಾರೆ. ನೋಡಿ, ಈ ಮಂತ್ರದ ಶಕ್ತಿ ಅಪಾರ. ಅಪನಂಬಿಕೆ ಬೇಡ, ನಂಬಿಕೆ ಇಡಿ. ಈ ಮಂತ್ರವನ್ನು ಧ್ಯಾನಿಸಿದ್ರೆ ಬಹಳ ಒಳ್ಳೇದು. ಧ್ಯಾನಿಸೋಕ್ಕಾಗಿಲ್ಲ ಅಂದ್ರೆ ನಮ್ಮ ಯೂಟ್ಯೂಬ್ ಚಾನಲ್ ಅಲ್ಲಿ ಕೇಳಿ. ಶುಭವಾಗಲಿ.